ಮುಗೀತ ನೀನ್ ಕಷ್ಟಪಟ್ಟು ಮಾಡಿದ ಪೋರ್ಟ್ರೇಟ್ಗಳನ್ನೆಲ್ಲ ಚಿಂದಿ ಮಾಡಿಬಿಟ್ಯಾ ನಾನು ಏನಂದ್ರೂ ಮಾಡ್ಕೋತೀನಿ ಅದನ್ನ ಕೇಳಕ್ ನೀನ್ ಯಾರೋ ಅದು ನಿಜಾನು ಒಂದ್ ತಿಂಗಳಿಂದ ನ್ಯಾಷನಲ್ ಆರ್ಟ್ ಎಕ್ಸಿಬಿಷನ್ಗೆ ಎಲ್ಲಾ ಕಳಿಸ್ಬೇಕು ಅಂತ ಶ್ರಮ ಪಟ್ಟಿದ್ದು ಎಲ್ಲಾ ನಾಶ ಆಗೋಯ್ತು ಹೌದು ನಗೋ ನಿನ್ಗೆಲ್ಲಾ ನಗೋ ಅವಾಗ ನಾವು ನಿನ್ನೆ ನೋಡಿ ನಗ್ತಾ ಇದ್ವಿ ಇದ್ಯಾ ಅವತ್ ನೀನು ಬಿಳಿ ಬಟ್ಟೆ ಹಾಕೊಂಡ್ ಲೋ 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 ಅಲ್ ನೋಡ್ರೋ ಪಾಣಿ ಅಲ್ಲ ನಿಂತ್ಕೊಳ್ಳೋ ಯಾಕೋ ವೈಟ್ ಡ್ರೆಸ್ ತುಂಬಾ ಚೆನ್ನಾಗಿದೆ ಒಂದ್ ಬ್ಯೂಟಿಫುಲ್ ಫೋಟೋ ತಗೋತೀನಿ ಈ ಕಡೆ ನೋಡು ಬ್ಯೂಟಿಫುಲ್ ಬ್ಯೂಟಿಫುಲ್ ಮಾರ್ಬಲಸ್ ಚೆನ್ನಾಗಿ ಕೋಸ್ಕೊಂಡಾ ಪಾಣಿ ಈಲ್ स्वीट ಬಾಕ್ಸ್ ಬೇರೆ ಹಾಗೆ ಹೇ ರೆಡಿ ಹಾಗೆ ಇರು ಹಾಗೆ ಇರು ಪಾಣಿ ಹ ಸಂಧಾರ್ ಬೇಕೋ ಅವತ್ತು ನಾನು ಬಿಳಿ ಬಟ್ಟೆನೆಲ್ಲ ಹಾಳು ಮಾಡಿಬಿಟ್ರಲ್ಲ ಇವತ್ತು ನಿನ್ನ ಆರ್ಟ್ ಎಲ್ಲಾ ಹಾಳಾಗೋಯ್ತು ಆವತ್ ನಾನು ನೋಡಿ ನಕ್ಕಿದ್ರಿ ಹೇಮಂತ್ ನೀನಾ ಇದೇನದು ವಿಚಿತ್ರ ನೀನ್ ಯಾಕೋ ಇಲ್ಲಿಗೆ ಬಂದೆ ಅಲ್ಲ ನನ್ನ ಮನೆ ಅಡ್ರೆಸ್ ನಿಮಗೆ ಸಿಕ್ತು ಆದಿತ್ಯ ಸಿಕ್ಕಿದ್ದ ಹೇಳ್ದ ಬಂದೆ ಏನಿ ಪ್ರಾಬ್ಲಮ್ ಯಾಕೋ ಏನೇನೋ ಮಾತಾಡ್ತಿದ್ಯಾ हॅलो अर्जुन हेलो, अब्ब सध्या नीनदियला अर्जुन